ಎಷ್ಟು ಹೇಳಿದರೂ ಕೇಳಲಿಲ್ಲ. ಬಿಟ್ಟ ಹೋಗುವಾಗ ಕಣ್ಣ ಮುಂದ ಯಾಕ ಬರ್ತಿ?
Welcome to S T edit Sharanu Empart YouTube channel. Friends, ಮೊದಲನೇದಾಗಿ ವಿಡಿಯೋ ನೋಡ್ತಾ ಇರಲ್ಲ, ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಅನಿಸಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರಾದರೂ ನಮ್ಮ ಚಾನಲ್ ಹೊಸಬರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೊದಲನೇದಾಗಿ ಇಲ್ಲಿ ಕಾಣಿಸ್ತಲ್ಲ ನಿಮಗೆ, ಸೊ ನಿಮಗೆ ಫೋಟೋನ ರಿಪ್ಲೇಸ್ ಮಾಡೋದು ಹೇಗೆ ಅಂತ ನಿಮಗೆ ನೀಟಾಗಿ ಗೊತ್ತಿದೆ. ಸೊ ಇವಾಗ ಅದೇ ಒಂದು ವೀಡಿಯೋನ ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ. ನ್ಯೂ ಫೋಟೋ, ಸೊ ಇಲ್ಲಿ ಫುಲ್ ಪ್ರಾಜೆಕ್ಟ್ ಅಂತ ಕಾಣ್ತಾ ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಈ ಥರ ನೀವು ಬ್ಯಾಕ್ಗ್ರೌಂಡನ್ನ ಆ್ಯಡ್ ಮಾಡ್ಕೊಳ್ಬೇಕು. ಈ ಥರ ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡಿಕೊಂಡು, ಸೊ ಇಲ್ಲಿ ಇದಕ್ಕೆ ನಾನು ಕೆಲವೊಂದು ಫಸ್ಟು ನೀವು ಯಾವುದೇ ಥರ ಇರಲಿ ಒಂದು ಸಾಂಗ್ಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಾನೊಂದು ಸಾಂಗ್ನ ಅದೇ ಸಾಂಗ್ನ ಸೆಲೆಕ್ಟ್ ಮಾಡ್ಕೊತೀನಿ ನೋಡಿ. ಈ ಥರ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಬ್ಯಾಕ್ಗ್ರೌಂಡು ಇದು ತಳ್ಕೊಬೇಕು. ಸೊ ಇದನ್ನು ಸಾಂಗಾಗಿ ವೀಡಿಯೋ ಐತಿ, ಸಾಂಗ್ ಮಾಡ್ಕೊಳ್ಬೇಕು. ಈ ವಿಡಿಯೋನ ಡಿಲೀಟ್ ಮಾಡ್ಕೊಳ್ಳಿ. ಇವಾಗ ಬ್ಯಾಕ್ಗ್ರೌಂಡ್ ಹಾಕ್ಕೊಳ್ಳಿ ಈ ಥರ. ಸೊ ಹಾಕ್ಕೊಂಡು ಇದಕ್ಕೆ ಆದಂಥ ಒಂದು ಎಫೆಕ್ಟ್ ಹಾಕ್ಬೇಕು. ಹಾಕಿದ ನಂತರ ಇಲ್ಲಿ ಒಂದು ಫೋಟೋನ ಆ್ಯಡ್ ಮಾಡಿ, ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋನ ಆ್ಯಡ್ ಮಾಡ್ಕೊಳ್ಬೇಕು ನೀವು. ಸೊ ನಾನು ಈ ಥರ ಒಂದು ಫೋಟೋನ ಆ್ಯಡ್ ಮಾಡ್ಕೊತೀನಿ ನೋಡಿ. ಈ ಥರ ಈ ಥರ ಫೋಟೋ ಆ್ಯಡ್ ಮಾಡಿಕೊಂಡು, ಸೊ ಇದನ್ನು ಎಂಡುವರೆಗೆ ಎಳ್ಕೊಂಡು ಎಲ್ಲ ಎಂಡುವರೆಗೆ ತೊಗೊಳ್ಬೇಕು. ಇದನ್ನು ಡಬಲ್ ಟ್ಯಾಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ಡಬಲಾಗಿ ಮಾಡಿಕೊಂಡು ಕೆಳಗಡೆ ಫೋಟೋನ ಸ್ವಲ್ಪ ಮೇಲೆ ತೊಗೊಳ್ಬೇಕು. ತೊಗೊಂಡು ಇಲ್ಲಿ ಒಂದು ಫೋಟೋನ ನೀವು ಗರ್ಲ್ಸ್ ಫೋಟೋನ ಆ್ಯಡ್ ಮಾಡ್ಕೋಬೇಕು. ಸೊ ಈ ಥರ ಈ ಥರ ಆ್ಯಡ್ ಮಾಡ್ಕೊಳ್ಬೇಕು. ಚಿಕ್ಕದಾಗಿ ಮಾಡಿಕೊಂಡು ಇದಕ್ಕೆ ಆದಂಥ ಒಂದು ಎಫೆಕ್ಟ್ನ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಎಫೆಕ್ಟ್ ಬಂದ್ಬಿಟ್ಟು ಇಲ್ಲಿ ನೀವು ಸರ್ಚ್ ಮಾಡ್ಕೊಳ್ಬೇಕು. ಡಬ್ಲ್ಯೂ I N search ಮಾಡಿದ್ರೆ ನಿಮಗೆ ಬರುತ್ತೆ ಮೇಲ್ಗಡೆ ಸ್ವೈಪ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ನೀವು ಎಷ್ಟು ಮಟ್ಟಿಗೆ ಇಟ್ಕೋಬೇಕಂದ್ರೆ ಇಲ್ಲಿ ಸ್ವೈಪ್ ಆಗುತ್ತೆ. ಸೊ ಈ ಥರ ಇದನ್ನು ಸ್ವಲ್ಪ ನಿಮ್ಗೆ ಎಷ್ಟು ಸೈಜ್ ಬೇಕಾಗುತ್ತೆ ಅಷ್ಟು ಇಟ್ಕೊಳ್ಬೋದು. ಸೊ ಇಲ್ಲಿ ಭಾಳ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲೊಂದು ಎಂಟರ್ಪ್ರೈಸ್ ಹಾಕ್ಕೊಂಡು ಈ ಥರ ಎಳ್ಕೊಳ್ಬೇಕು. ಎಳ್ಕೊಂಡು ಫುಲ್ ಅಲ್ಲಿ ಎಂಡಲ್ಲಿ ತೊಗೊಂಡು ಇಲ್ಲಿ ಸ್ವಲ್ಪ ಎಂಡು ಬೇಡ, ಇಲ್ಲಿ ಇಲ್ಲಿ ಹತ್ರ ಹಾಕ್ಕೊಂಡು ಈ ಥರ ಅಂದ್ಕೊಳ್ಳಿ. ಇಷ್ಟು ಅಂದ್ಕೊಂಡು ಫುಲ್ ಮತ್ತೆ ಎಂಡ್ ಹಾಕ್ಕೊಂಡು ಇಷ್ಟು ತೊಗೊಳ್ಳಿ. ಇದಾದ ನಂತರ ನೋಡಿ ನೀವು,
ಎಷ್ಟು
ಸೊ ಈ ಥರ ಬರುತ್ತೆ. ಇಷ್ಟೇ ಫ್ರೆಂಡ್ಸ್ ಇರೋದು. ನೀವು ಆಮೇಲೆ ಲಿರಿಕ್ಸು ಎಲ್ಲ ಹಾಕ್ಕೊಳ್ಬೋದು. ಸೊ ನಿಮಗಂತೂ ಗೊತ್ತಿದೆ ಲಿರಿಕ್ಸು ಅವು ಯಾವ ಥರ ಹಾಕ್ಕೊಳ್ಳೋದು. ಸೊ ಇವಾಗ ಇದೇ ಫೋಟೋನ ರೀಪ್ಲೇಸ್ ಮಾಡೋದು ಹೇಗೆ, ನಾನು ಫುಲ್ ಪ್ರಾಜೆಕ್ಟ್ ಲಿಂಕ್ ಎಲ್ಲ ಕೊಟ್ಟಿರ್ತೀನಿ. ಸೊ ಇಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಬೇಕು. ಜಸ್ಟ್ ಇವಾಗ ಫೋಟೋನ ಆ್ಯಡ್ ಮಾಡ್ಕೊತೀನಿ ನೋಡಿ ನಾನು.
ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋನ. ಸೊ ಈ ಥರ ಇಲ್ಲಿನೂ ಇದೇ ಥರ ನಾನು ಕೊಟ್ಟಿರ್ತೀನಿ, ನಿಮಗೆಲ್ಲ ಗೊತ್ತಿದೆ. ಈ ಥರ ಇಷ್ಟೆಲ್ಲ ಫ್ರೆಂಡ್ಸ್ ಇರೋದು. ಸೊ ನಾನು ಬಾರ್ಡ್ರ್ ಅದೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ಬೇಕು, ನಿಮಗೆಲ್ಲ ಗೊತ್ತಿದೆ ಬಾರ್ಡ್ರ್ ಹಾಕೋದು ಅಂತೇಳಿ. ಸೊ ಬ್ಯಾಕ್ಗ್ರೌಂಡು ಅದು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಹೇಳಿದ್ದೀನಿ. ಸೊ ಮೊದಲನೇದಾಗಿ ಫ್ರೆಂಡ್ಸ್ ನಾ ಹೇಳ್ಬೇಕಂತಂದರೆ, ನೀವು ಮೊದಲನೇ ಪೋಸ್ಟು ಫೋಟೋ ಸೆಲೆಕ್ಟ್ ಮಾಡ್ತೀರಲ್ಲ, ನಿಮಗೆ ಫುಲ್ ಬೇಕಾದ್ರೆ ಫುಲ್ ಇಟ್ಕೊಳ್ಬೋದು, ಇಲ್ಲಾಂದರೆ ಇಲ್ಲಿ ಫಿಟ್ ಅಂತ ಕಾಣುತ್ತಲ್ಲ, ಫಿಟ್ ಅಂತ ಓಕೆ ಮಾಡ್ಕೊಳ್ಬೇಕು. ಫಿಟ್ ಅಂತ ಇಟ್ಟರೆ ನಿಮಗೆ ಫೋಟೋನ ಕರೆಕ್ಟಾಗಿ ಇರುತ್ತೆ, ಇಲ್ಲಪ್ಪ ಅಂತಂದರೆ ಫೋಟೋ ಆ ಕಡೆ ಈ ಕಡೆ ಜಾಸ್ತಿ ಜರುಗುತ್ತೆ. ಅದಕ್ಕೋಸ್ಕರ ನೀವು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಮಾಡಿಕೊಂಡು ಫಿಟ್ಟಾಗಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಈ ಥರ. ಸೊ ಇದಾದ ನಂತರ ನೀವು ವೀಡಿಯೋನ ಲಿರಿಕ್ಸು ಫಾಂಟ್ಸ್ ಎಲ್ಲ ಹಾಕ್ಕೊಂಡು ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಬೋದು. ಇಷ್ಟೆಲ್ಲ ಹೇಳಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.